ಹಾಯ್, ನಾನು advocate Nagaraj Kudapali, artist, advocate and an agriculturist. ಬರ್ರಿ ಟೀ ಕುಡಿಯೋಣ. ಅಜಿತ್ ಹನುಮಕ್ಕನವ್ರು ಬರ್ರಿ ಟೀ ಕುಡಿಯೋಣ. ನೀ ಟೀ ಕುಡಿಯೋಣ ಬೇಡಪ್ಪ, ಬ್ಯಾಡಿಗೆ ಮೆಣಸಿನ್ಕಾಯಿ ತಿನ್ನೋದು ನೀನು. ಆ ದರ್ಶನ್ ದರ್ಶನ್ ಫ್ಯಾಮಿಲಿ, ದರ್ಶನನ ಫ್ಯಾನ್ಸ್ ಅಂದ್ರೆ ನಿನಗೇನು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಟಂಗ ಬಿಟ್ಟೈತಿ. ಚೀರಾಡ್ತಿದಿ ಮ್ಯಾಲ ಕುತ್ಕೊಂಡು ಚೀರಾಡ್ಕ್ಯಾ. ಇದ್ರ ಮೇಲೆ ಅರ್ಥ ಆಕತಿ ಅಂದ್ರ, ಇದ್ರ ಮೇಲೆ ಏನು ಅರ್ಥ ಆಕತಿ ಅಂದ್ರ ಅಜಿತ್ ಹನುಮಕ್ಕನವರ, ನಿನಗೆ ಎಷ್ಟೊಂದು ಉರಿ ಬಿದ್ದತಿ ಅನ್ನೋದು ಗೊತ್ತಾಗತಿ. ಮಾಡಿದಾರ ಪಾಪ ಆಡಿದಾರ ಬಾಯಾಗ ಅಂತ. ಆ ಮಾಡಿದಾರ ಪಾಪ ಆಡಿದಾರ ಬಾಯಾಗ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು. ಈ ಕೋರ್ಟ್ನಾಗ ಅದೆಲ್ಲ ಡಿನೈ ಮಾಡ್ತಾವ ನಾವು ಲಾಯರ್ಸು, ಎವೆರಿ ಇಂಚಿಂಚುನು ಡಿನೈ ಮಾಡ್ತವೆ. ಪ್ರಾಸಿಕ್ಯೂಷನ್ನರ್ ಪ್ರೂವ್ ಮಾಡ್ಬೇಕು. ನಿನ್ನೆ ಏನು ಹೇಳಿದೆ ಟಿವಿ ಒಳಗೆ ಕುತ್ಕೊಂಡು, ವಿಜಯಲಕ್ಷ್ಮಿ ಅವರು ಭೂಮಿ ತೂಕದ ಹೆಣ್ಮಗಳು, ದರ್ಶನ್ ಅವರ ಹೆಂಡತಿ ಭೂಮಿ ತೂಕದವರ ಭೂಮಿ ತೂಕದ ಹೆಣ್ಮಗಳು. ಭೂಮಿ ತೂಕ ಎಷ್ಟೈತಪ್ಪ ನಿನಗೆ ಗೊತ್ತೈತಾ? ಭೂಮಿ ತೂಕ ಎಷ್ಟು ಗೊತ್ತೈತಾ? ಜಾಗ್ರಫಿ ಓದಿಯ ನೀನು, ಭೂಗೋಳಶಾಸ್ತ್ರಜ್ಞ ನಾನು. ಭೂಮಿಯ ತೂಕ ಎಷ್ಟಿದೆ? ಭೂಮಿಯ ಒಳಗೆ ಏನೇನಿದಾವೆ? ಭೂಮಿಯ ಒಳಗೆ ನೀರೆಷ್ಟು, ಭೂಮಿ ಎಷ್ಟು, ಭೂಮಿಯ ಅಂತರಾಳ ಎಷ್ಟು, ಆಕ್ಸಿಜನ್ ಎಷ್ಟು ಮಟ್ಟದ ಮಟ್ಟ ಇರ್ತೈತಿ. ಜರ್ನಾಲಿಸಮ್ ಅಂದ್ರೆ ಹುಡುಕೋದೇ ಕೆಲಸ ಅಂತೆ. ಜರ್ನಾಲಿಸಮ್ ಅಂದ್ರೆ ಸಿ I D ಕೆಲಸ ಅಂತೆ, ಇನ್ವೆಸ್ಟಿಗೇಷನ್. ಈ ದರ್ಶನ್ ಕೇಸು, ಟೆರರಿಸ್ಟ್ ಕೇಸು, ಇವೆಲ್ಲ ಕೇಸ್ಗಳನ್ನ ಈ ಇವನಿಗೆ ಅಜಿತ್ ಹನುಮಕ್ಕನವರಿಗೆ ಇನ್ವೆಸ್ಟಿಗೇಷನ್ ಮಾಡಕ್ ಹಾಕ್ಬೇಕು. ಬಹಳ ಬ್ರಿಲಿಯಂಟ್ ಅದ ನಾವು ಈ ಜಗತ್ತಿನಾಗ. ಅವನಷ್ಟು ಬುದ್ಧಿವಂತ ಯಾರಲ್ಲ, ಅವನಷ್ಟು ಇದು ಯಾರಲ್ಲ, ಅವನಷ್ಟು ಫ್ಯಾನ್ಸ್ ಯಾರಲ್ಲ, ಅವನಷ್ಟು ಅಪ್ರತಿಮ ವೀರ ಸೂರ ಯಾ ಕೃಷ್ಣದೇವರಾಯ, ಮಯೂರವರ್ಮ ಯಾರು ಇಲ್ರಿ. ಟಿಪ್ಪು ಸುಲ್ತಾನ್ನೂ ಅಲ್ಲ ಅವನ ಮುಂದ, ಹಾ ಇವನೂ ಅಲ್ಲ, ಗೋಡ್ಸೆನೂ ಅಲ್ಲ, ಸಾವರ್ಕರ್ನೂ ಅಲ್ಲ ಇವನ ಮುಂದ. ಅಷ್ಟು ದೇಶಭಕ್ತ, ಅಷ್ಟು ಹಿಂದುತ್ವವಾದಿ, ಅಷ್ಟೊಂದು ಸೂರ ವೀರ ಧೀರ, ಕನ್ನಡದ ಕಡುಗಲಿ ಅನಪ. ಹಾ ಮೀರ್ಸೋದಕ್ಕಿಂತ ಮೀರಿದನು ಅಲ್ಲ ಅಜಿತ್ ಹನುಮಕ್ಕನವರ. ಅಜಿತ್ ಹನುಮಕ್ಕನವರ ಬರ್ರಿ, ನಾಷ್ಟ ಮಾಡೋಣ, ಚಾ ಕುಡಿಯಂ ಬರ್ರಿ.
ನಾನು ಇನ್ನಂಗೆ ಟೆನ್ಷನ್ ಮಾಡ್ಕೊಳಲ್ಲ, ಆರಾಮ್ ಟೆನ್ಷನ್ ಇಲ್ದಂಗೆ ಮಾತಾಡ್ತಾನೆ. ಕೆ ಆರ್ ಎಸ್ ಪಾರ್ಟಿ ಅದಾರ ನೋಡು, ದೇ ಇವತ್ತು ದೇಶಕ್ಕಾಗಿ ದುಡಿತಾ ಇದಾರೆ, ಪ್ರಾಮಾಣಿಕವಾಗಿ ದುಡಿತಾ ಇದಾರೆ. ಕೆ ಆರ್ ಎಸ್ ಪಾರ್ಟಿಯವರು ಜೀವ ಒತ್ತಿಟ್ಟು ಮಳ್ಳು ಸ್ಮಗ್ಲಿಂಗ್ ತಡೆದಾರ ಅವರು. ಹಾ, ಆ ಕೆ ಆರ್ ಎಸ್ ಪಾರ್ಟಿಯವರು ಏನು ರಾಷ್ಟ್ರ ವಿರೋಧಿ ಚಟುವಟಿಕೆ ಮಾಡ್ತಾರ ಅಂಥವ್ರಿಗೆ ವಿರೋಧಿಗಳು ನಾವು. ಯಾರು ಗುಂಡಾಗಿಸಮ್ ಮಾಡ್ತಾರ ಅವ್ರ ವಿರೋಧಿಗಳು. ಒಬ್ಬ ನಟನನ್ನ ಹೋಗಿ ಗ್ಯಾಂಗು ಗುಂಡ, ಆ ಒಬ್ಬ ನಟನನ್ನ ಹೋಗಿ ಹನುಮಂತ ಬೋವಿ, ಹೌದಾ ಹುಲಿಯ, ನೀನು ಸಕಲ ಕಲಾ ವಲ್ಲಭ ಹನುಮಂತ ಬೋವಿ, ನಮಸ್ಕಾರ ರೀ. ಭಾವಿ ನಮಸ್ಕಾರ ರೀ. ಹನುಮಂತ ಹನುಮಂತ ನಮಸ್ಕಾರಪ್ಪ. ಈಗ ನಾನು ಹೇಳಕ್ ಬಂದಿರೋದಿಷ್ಟೇ, ನೀನೇನು ಹೇಳಿದಲ್ಲ ಮಾತು ಮಾತಿಗೆ ಕೊಲೆಗಾರ, ಕೊಲೆ ಮಾಡಿದ, ಹೋದ, ಹೊಡೆದ, ಇದು ಮಾಡಿದ, ಚಿತ್ರಹಿಂಸೆ ಕೊಟ್ಟ, darshan ಕೊಲೆ ಮಾಡಿದ ಅಂತ ನೀನ ಹೇಳಕತ್ತಿದಿ. ಈಗ ಹಂಗಾರ ನೀನು ಕೊಲೆ ಅಂತ ಪ್ರೂವ್ ಆಗ್ಲಿಲ್ಲದ್ರೆ ನೀನೇನು ಮಾಡ್ಬೇಕು? ಅದನ್ನು ನಾನು ಇಟ್ಕೊಂಡನೀಗ ಕೋರ್ಟ್ನೊಳಗ ಕೊಲೆ ಅಂತ ಪ್ರೂವ್ ಆಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಜನರಲ್ ಎಕ್ಸೆಪ್ಷನ್ಸ್ ಇದೆ. ಕೊಲೆ ಮಾಡ್ಬೇಕು ಅಂತ ಪಿತೂರಿ ಇಲ್ಲ. ಜನರಲ್ ಎಕ್ಸೆಪ್ಷನ್ಸ್ ಒಳಗ ಮರ್ಡರ್ ಮಾಡಬೇಕು ಅಂತಂದೇಳಿ ಬಂದದ್ದಲ್ಲ. ಮರ್ಡರ್ ಮಾಡುವಂತ ಉದ್ದೇಶ ಕಾರಣಗಳಲ್ಲಿ ಇಲ್ಲೇ ಇಲ್ಲ. ಯಾಕ ಅಂತೀರಿ? ಅದು ಸಣ್ಣ ಪಾಯಿಂಟು. ಮೆಸೇಜ್ ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ, ಎಲ್ಲರೂ ಮಾಡಿದಾರೆ, ಎಲ್ಲ ಹಿಂದೆ ಬಾರಿಸಿದಾರ ಅದಾರೆ, ಮುಂದೆ ಬಾರಿಸಿದಾರ ಅದಾರೆ, ಅವರೆಲ್ಲ ಈಗ ಜೈಲಿನಾಗ ಅದಾರೆ. ಹಿಂದ್ ಹಿಂದೆ ಬಾರಿಸಿದಾರ, ಮುಂದೆ ಬಾರಿಸಿದಾರನ್ನ ಆ ಅಜಿತ್ ಹನುಮಕ್ಕನವರನ್ನ ಬೆಂಡೆತ್ತಿದ ಹುಲಿ ಅಲ್ಲಿ ಮಾತಾಡ್ತಾನಂದ್ರೆ ಏನ್ ಮಾತಾಡ್ತಾನ್ರಿ? ಎಷ್ಟ್ರಿ ಸುಮ್ಮನೆ ಇರ್ಬೇಕು ನಾವು? ಏನ್ ಇವನೇನು ಈ ದೇಶದ ಮಾಂಡಲಿಕನೇ ಇವನು? ಇವನೊಂದು ಡಬ್ಬಿ ಇಟ್ಕಂದ್ಯೇನು ಇವನು? ಸುವರ್ಣ ಡಬ್ಬಿ ಇಟ್ಕಂದ್ ಇವನೇನು ಏನು ಕೊಂಡ್ಕಂಡನ ನಮ್ಮನ್ನ ಇವನು? ಏನ್ ಕಿಸಿಯದ ಇವನು ಮಾತಾಡ್ತಾನಂದ್ರೆ? ಅದೇನು ಹೇಳ್ತಾರಲ್ಲ, ಬೆಕ್ಕಿಗೆ ಚಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ. ಪಾಪ ವಿಜಯಲಕ್ಷ್ಮಿ ತನ್ನ ಗಂಡ ಒಳಗದನ, ಮಗ ಮಗ ಅವರು ಸಂಕಟ ಮಾಡ್ತದವೆ, ಉಂಡಲ್ಲವು. ನಾ ಸುಸೈಡ್ ಮಾಡ್ಕೊಂಡ್ರೆ ಅವನ್ ಕಾರಣ. ವಿಜಯಲಕ್ಷ್ಮಿಗೆ ಹೋಗಿ ಕ್ಯಾಮ್ರಾ ಹಿಡಿದಾರಲ್ಲ ಅವ್ರು ಪತ್ರಕರ್ತರು. ಹಾ, ಇಲ್ಲೇ ಬರ್ರಿ ಪತ್ರಕರ್ತರು, ಇನ್ನೂರು ರೂಪಾಯಿ ಕೊಟ್ಟಾಗ ಮುನ್ನೂರು ರೂಪಾಯಿ ಕೊಟ್ಟಾಗ ಪೇಪರ್ಗೆ ಹಾಕೋದು, ಇಲ್ಲರ ಹಾಕೋದಲ್ಲ. ಎಲ್ಲರೂ ಒಂದೊಂದು ಪಾರ್ಟಿ ಸೆಟ್ ಆಗ್ಬಿಟ್ಟಾರ ಈಗ ಪತ್ರಕರ್ತರು. ಎಲ್ಲ ಲೀಡರ್ಗಳಿಗೆ ಸೆಟ್ ಆಗ್ಯಾರ, ರೊಕ್ಕ ಕೊಟ್ರೆ ಪರ ಮಾಡ್ತಾರ. ಅಜಿತ್ ಹನುಮಕ್ಕನವ್ರೇನು ಹೊರತಲ್ಲ, ಹನ್ನೆರಡು ಸಾವಿರ ರೂಪಾಯಿ ನಾ ದುಡಿತಿದ್ದೆ, ಆರು ಸಾವಿರ ರೂಪಾಯಿದಾಗ ನಾನು ಎಲ್ಲೇ ಪಿ ಜಿ ಒಳಗಿದ್ದೆ ಅಂದ. ಇವತ್ತು ನಿನ್ನ ಆಸ್ತಿ ಎಷ್ಟು, ಆಸ್ತಿ ಎಷ್ಟೈತಿ ಏನೇನು ಡಿಕ್ಲೇರ್ ಮಾಡು. ನಿನಗೆ ಎಲ್ಲಿಂದ ಬಂತು ಇಷ್ಟು ಪವರ್, ಎಲ್ಲಿಂದ ಬಂತು ಇಷ್ಟು ಹಿನ್ನೆಲೆ, ಎಲ್ಲಿ ಬಂತು? ದೇಶದಲ್ಲಿ ಯಾರು ಬಂದ್ರು ಸಹಿತ ಏನ್ ಹಂಗ ಲೀಲಾಜಾಲವಾಗಿ ಆ ಮಾತಾಡ್ತಿದೀಯಲ್ಲ, ಎಲ್ಲಿಂದ ಬಂತು ನಿನಗೆ ಪವರ್, ಎಲ್ಲಿಂದ ಬಂತು ನಿನ್ನ ಹಿನ್ನೆಲೆ ಏನು? ನೀನು beyond your orbit, beyond your orbit, beyond your limits ಮಾತಾಡ್ತಿದ್ಯಲ್ಲ ನೀನು. ಆ ಅಲ್ಲಯ್ಯ, ನಿನ್ನ ಲಿಮಿಟ್ಸ್ ಮೀರ್ ಮಾತಾಡ್ತಿದ್ಯಲ್ಲ ಚಾನಲ್ ಇಟ್ಕೊಂಡು ನೀನು.
ಈಗ ನಾವು ಏನೇನಾರ ಮಾತಾಡಿದ್ರೆ, ಕಾನೂನು ಸಂವಿಧಾನ ಬಿಟ್ಟು ಏನೇನಾರ ಮಾತಾಡಿದ್ರೆ, ಕಾನೂನು ಸಂವಿಧಾನ ಬಿಟ್ಟು ಏನಾರ ಮಾತಾಡಕ್ಕಾಗತ್ತಾನೆಯಾ? ಕೊಲೆ ಮಾಡಿಸ್ಕೊಂಡರು ಒಂದು ಫ್ಯಾಮಿಲಿ ನೋವಿದೆ, ಕೊಲೆ ಮಾಡಿದರಿಗೆ ಒಂದು ನೋವಿದೆ. ಇವಾಗ ಕೊಲೆ ಆಗಕ್ಕೆ ಕಾರಣ ಏನು, ಯಾಕೆ ಬಂತು? ಪಿತೂರಿ ಮಾಡಿ ಮಾಡಿ ಒಂದು ಐನೂರು ರೂಪಾಯಿ ಯಾರ ಒಬ್ಬ ಪಾಪ ಬಡವ ನೌಕರದಾರ ಸಿಕ್ಕಾದ್ರೆ ಅಕ್ಕೆಂದು ರುಬ್ತಿದಿ, ಬಗೆದಷ್ಟು ಬಯಲು ಬಗೆದಷ್ಟು ಬಯಲು ಅಂತಂದೇಳಿ. ನಿಮ್ಮ ಬರ್ತಾವ ಒಂದ್ ದಿವ್ಸ ನಾವು ಬಗಿತೇವೆ, ನಿಮ್ಮ ಬಗಿತೇವೆ ನಾವು, ನಿನ್ನವೇ ಬರ್ತಾವು. ಉಕ್ಕಡಗಾತ್ರಿ ಕರ್ಬಸಜ್ಜ ನೂರಾರು ನಾವು ನಮ್ಮ ಬಾಯ ಬಂದವು ಸುಳ್ಳಾಗೋದಲ್ಲ. ಇನ್ನು ಆರು ತಿಂಗಳಗ ನಿನ್ನವು ಬಗೆದಷ್ಟು ಬಯಲು ಬರ್ತಾವು. ನೀನು ಯಾರ್ಯಾರಿಗೆ ಸಪೋರ್ಟ್ ಮಾಡಿದಿ, ಯಾರ್ಯಾರ ಹತ್ರ ಏನೇನು ಮಾಡಿದಿ, ಅವೆಲ್ಲವನ್ನ ಕಲೆಕ್ಟ್ ಮಾಡಕ್ ಹಚ್ಚವ್ ನಾವು. ನನ್ನವು ಕಲೆಕ್ಟ್ ಮಾಡಿ ನೀನು. ಹಾ, ನಿನ್ನ ಆಸ್ತಿ ಎಷ್ಟು, ನಿನ್ನ ಬೇರಾಮೆ ಆಸ್ತಿ ಎಷ್ಟು, ನೀ ಎಲ್ಲೆಲ್ಲಿ ಎಷ್ಟೆಷ್ಟು ದುಡ್ಡು ಇಸ್ಕೊಂಡಿದಿ, ಏನೇನು ಮಾಡಿದಿ, ಯಾರ್ಯಾರಿಗೆ ಏನೇನು ಮಾಡಿದಿ, ಅದನ್ನೆಲ್ಲ ನಾನು ಎವಿಡೆನ್ಸ್ ಸಮೇತ ತಗಂತಾನೆ ಪಟ್ಟ ಬಿಡೋದಲ್ಲ. ಅಲ್ಲ, ಎಲ್ಲ ಇನ್ವೆಸ್ಟಿಗೇಷನ್ ಹಚ್ಚನ್ ನಾನು ನಾನು ಬಿಡೋದಲ್ಲ. ನೀ ನನ್ನ ಬಗ್ಗೆನೂ ತಗೋ, ನನ್ನ ಬಗ್ಗೆನೂ ಮಾಡು. ಆಳನಿಗೆ ಅರವತ್ತು ಮಂದಿ ಅಂತ ಹೇಳ್ತಿದ್ರು, ದರ್ಶನ ಗಂಡಸು ಮಾಡ್ಕೊಂಡದಾನ. ಏನೀಗ ನೀ ಮಾಡಿಲ್ಲ ಅದಲ್ಲ, ಬ್ಯಾಡ್ ಬಿಡು. ಗಂಡಸರ್ತಾರ ಮಾಡ್ಕೊಂಡಾರಪ್ಪ, ಎರಡೆರಡು ಮೂರು ಮೂರು ಇಟ್ಕೊಂಡಿರ್ತಾರ, ನಾಲ್ಕು ನಾಲ್ಕು ಐದೈದು ಇಟ್ಕೊಂಡಿರ್ತಾರ, ಐದೈದು ಆರಾರು ಮದುವೆ ಆಗಿರ್ತಾರ. ಫಿಲ್ಮ್ ಸ್ಟಾರ್ಗಳ ಎರಡೆರಡು ಮದುವೆ ಆಗಿದಾರ, ಮೂರ್ ಮೂರು ಮದುವೆ ಆಗಿದಾರ. ಹೌದಾ? ನಿನಗಿಲ್ಲಲ್ಲ ಶಕ್ತಿ, ಬೇಡ. ನೀನೇ ಕುರಿಸ್ಕೊಂತಿದಿ. ಪವಿತ್ರ ಗೌಡ ಮೇಕಪ್ ಮಾಡ್ಕೊಂಡ್ ಅದು ಮಾಡ್ಕೊಂಡ್ಲಿ ಇದು ಮಾಡ್ಕೊಂಡ್ಲಿ, ನಿನಗೆ ಅದಕ್ಕೆ ಬೇಕು? ಈ ಸಾಮಾನ್ಯವಾಗಿ ಎಲ್ಲರೂ ಮೇಕಪ್ ಮಾಡ್ಕೊಂತಾರಪ್ಪ. ಅಂದ್ರೆ ಮೇಕಪ್ ಮಾಡ್ಕೊಂತಿದೆ ಅಂದ್ರೆ ಈ ಹಾ ಹುಡ್ರು ಹೈಸ್ಕೂಲ್ ಹುಡ್ರು ಹೊಡಿತಾರ ಪಡ್ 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 ಅಂತ. ಕಾಲೇಜ್ ಹುಡುಗಿಯರು, ಅಡ್ವೊಕೇಟ್ಸು ಎಲ್ಲರೂ ಮೇಕಪ್ ಮಾಡ್ಕೊಂತಾರ, ಜಡ್ಜಸ್ ಸಹಿತನೂ ಮಾಡ್ಕೊಂತಾರೆ, ಅವ್ರ ಇಷ್ಟ ಅದು. ನಿನಗೇನಪ್ಪ ಕಷ್ಟ? ಅವ್ರು ಮೇಕಪ್ ಮಾಡ್ಕೊಂಡ್ರೆ ನಿನಗೇನು ಕಷ್ಟ? ಮಾಡ್ಕೊಂತಾರ ಯಾಕ? ಚಂದ ಕಾಣಬಾರ್ದವ್ರು, ಹಾ ಚಂದ ಕಾಣಬಾರ್ದವ್ರು. ನೀನೇನು ಮೇಕಪ್ ಮಾಡ್ಕೊಂಡ್ ಕುಂದ್ರದಲ್ಲ ಅಲ್ಲಿ, ಎಲ್ಲ ಫೇಸ್ಗೆಲ್ಲ ಟಚಿಂಗ್ ಮಾಡ್ಕೊಂಡು ಟಚಿಂಗ್ ಮಾಡ್ಕೊಂಡು ಕೂತ್ಕೊಂತಿದ್ಯಪ್ಪ. ವಿಗ್ ಒಂದು ಅಕ್ಕ ವಿಗ್ ಅಕ್ಕ ತರಿಸ್ಕೊಡ್ತಾನೆ ನಾನು. ಅಲ್ಲಯ್ಯ, ಅಲ್ಲಿ ಹೋಗಿ ಕ್ಯಾಮ್ರಾ ಹಿಡಿದ್ರಲ್ಲ ಜೈಲ್ ಹತ್ರ ಹೋದಾಗ, ಪಾಪ ಪ್ರಾಣ ಸಂಕಟ, ಗಂಡ ಜೈಲ್ನಾಗ ಅದನ, ಅದು ಮರ್ಡರ್ ಕೇಸ್ನಾಗ ಎಷ್ಟು ನೋವಾಗ್ತದ, ನಮಗೆ ಹೊರಗಿನರಿಗೆ ನೋವಾಗ್ತದೆ. ಪರಿಸ್ಥಿತಿ ಇಂತ ತಂದ್ಕಬಾರ್ದಾಗಿತ್ತು, ಈ ಮಾತು ನಂದು ತಂದ್ಕಬಾರ್ದಾಗಿತ್ತು. ಅದೇನೋ ಟೂ ಟು ಅನ್ಬೇಕ್ರಿ ಸೆಲೆಬ್ರಿಟಿ ಇದ್ದರು. ಈಗ ನಮಗೂ ನೂರ ಎಂಟು ಬೈತಾರಪ್ಪ, ಏನಾಕೆಂಚಪ್ಪ ನೂರ ಎಂಟು ಬೈತಾರ, ಜೀವ ಬೆದರಿಕೆ ಬರ್ತಾವು. We don't care. ಅವನು ಒಳಗ ಬಿಟ್ಕೊಳೋದಲ್ಲ ನಾವ. ನೀನ್ ಯಾರಪ್ಪ ಅದನ್ನ ಹೇಳಕ್ಕೆ? ವಿಜಯಲಕ್ಷ್ಮಿ ಮಾತಾಡಕ್ಕೆ ವಿಜಯಲಕ್ಷ್ಮಿ ಕಾಲ್ ಧೂಳಿನ ಕಿಮ್ಮತ್ತು ನೀನಿಲ್ಲ. ದರ್ಶನ ಹೆಂಡತಿ ಬಗ್ಗೆ ನೀನೇನು ಮಾತಾಡ್ತಿದಿ? ನೀನು ಯಾವನ್ ಮಾತಾಡಕ್ಕೆ? ವೈಯಕ್ತಿಕ ಸುದ್ದಿ ನೀನ್ ಏನ್ ಮಾತಾಡ್ಬೇಕು? ಆರೋಪಿ ಸುದ್ದಿ ಮಾತಾಡ್ಕೆ ನೀನು. ದರ್ಶನ ಹೆಂಡತಿ ಸುದ್ದಿ ನೀನೇನು ಮಾತಾಡ್ತಿದಿ? ನಿನಗೇನು ಮ್ಯಾಂಡೇಟ್ ಇದೆ? ಭೂಮಿ ತೂಕದ ಹೆಣ್ಮಗಳನ್ನ ಸರ್ಟಿಫಿಕೇಟ್ ಕೊಟ್ಬಿಡೋದು ನೀವು ಕೊಡು ಅಂತ ಕೇಳಿದ್ವಿ ನಾವು. ನೀನ್ ಯಾವನ ಭೂಮಿ ತೂಕದ ಹೆಣ್ಣು ಅಂತ ಕೇಳ ಹೇಳಕ್ಕೆ? ಆ ನೀನೇ ಅವನು ಕೇಸ್ ಹಾಕ್ತೀಯ ನನ್ನ ಮೇಲೆ? ಹಾಕ್ಯಾ? ಯಾವ ಸೆಕ್ಷನ್ ಮೇಲೆ ಹಾಕ್ತಿದ್ ಹೇಳು. ಸೆಕ್ಷನ್ ಹಾಕೋ, ಹೋಗ ದೊಡ್ಡ ದೊಡ್ಡ ಲಾಯರ್ ಕನ್ಸಲ್ಟ್ ಮಾಡಿ ಹಾಕೋ. ಏನೇ ಇವನಿಗೇನೋ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತಂದು ಹೇಳಿ ಆರ್ಟಿಕಲ್ ನೈನ್ಟೀನ್ ಟೂ ಕೆಳಗೆ ಓದ್ತಾ ರಿಸ್ಟ್ರಿಕ್ಷನ್ ಅದಾವ ನಿನಗೆ. ಸಂವಿಧಾನದ ಹತ್ತೊಂಬತ್ತು ಕ್ಲಾಸ್ ಟೂ ಕೆಳಗೆ ಲಿಮಿಟೆಡ್ ಅದಾವ ನಿಮಗೆ, ಪತ್ರಕರ್ತರಿಗೆ, ಮೀಡಿಯಾಕ್ಕೆ. ಏನಿದೆ ವಾಸ್ತವಾಂಶ ಅಷ್ಟು ಹೇಳ್ಬೇಕು. ಪೊಲೀಸರು ಮಾಹಿತಿ ಕೊಟ್ಟಲ್ಲ, ಕೋರ್ಟು ಕೊಟ್ಟಲ್ಲ, ಪೊಲೀಸರು, ವಕೀಲರು, ಆ ಯಾರು ಒಬ್ರು ಸ್ಟೇಟ್ಮೆಂಟ್ ಕೊಟ್ಟಲ್ಲ ಇದ್ರಾಗ. ಹಕ್ಕೆಂದು ಬಾರ್ಸು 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 ಕೊಲೆಗಾರ ಅಂತ ಡಿಕ್ಲೇರ್ ಮಾಡಿದ್ಯಲ್ಲ, ಕೊಲೆಗಾರ ಅಂತ ಡಿಕ್ಲೇರ್ ಮಾಡ್ಲಿ ಕೊಲೆ ತ್ರೀ not two ಕೆಳಗೆ ಅವನು ಡಿಕ್ಲೇರ್ ಆಗ್ಲಿಲ್ಲಪ್ಪ ಅಂದ್ರ ಆಯ್ತು, ಅವಾಗ ನನಗೂ ನಿನಗೂ ಇದನ್ನು ರೆಕಾರ್ಡ್ ಮಾಡಿ ಇಟ್ಕ. ತ್ರೀ not two ಕೆಳಗೆ ದರ್ಶನ್ಗೆ ಕನ್ವಿಕ್ಷನ್ ಆಗ್ಲಿಲ್ಲ ಅಂದ್ರೆ ಕೊಲೆ ಅಂದ್ರೆ ನಿನಗೆ ಗೊತ್ತಿಲ್ಲ. ನೀನು ಬರೇ ಜರ್ನಲಿಸಂ ಕಲ್ತಾರನೋ, ಕಾನೂನು ಗೊತ್ತಿಲ್ಲ. ಹತ್ತತ್ತು ವರ್ಷ ಸರ್ವಿಸ್ ಆದ ವಕೀಲರಿಗೂ ಇನ್ನೂ ಮಾಹಿತಿ ಇರೋದಿಲ್ಲ. ನಾನು ಮೂವತ್ತೆಂಟು ವರ್ಷ ಸರ್ವಿಸ್ ಆಗಿದ್ದೇನೆ, ನನಗೂ ಇನ್ನೂ ಕೆಲವೊಂದು ಕಾನೂನು ಗೊತ್ತಿಲ್ಲ, ಇನ್ನೂ ಕಲಿಯದೇ ಇರ್ತದೆ. ಜಡ್ಜಸ್ಗಳಿಗೂ ಕೆಲವೊಂದು ಕಾನೂನು ಗೊತ್ತಿರೋದಿಲ್ಲ, ಅದನ್ನ ನಾವು ಹುಡುಕಿ ತೆಗೆದು ಮಾಡಿ ಮಾಡ್ತೇವೆ. ಇಂಥ ಪಾಯಿಂಟ್ ಮೇಲೆ ರೂಲಿಂಗ್ಸ್ ಕೊಡ್ರಿ ಅಂತಾರ ಜಡ್ಜಸ್ಸು. ಅದು ನಮ್ಮ ಬಾರ್ ಅಂಡ್ ಬೆಂಚ್ ನಡೀತಕ್ಕಂಥ ನಡುವೆ ನಡೀತಕ್ಕಂಥ ಒಂದು ಕಾನೂನಿನ ವಿಚಾರ ವಿನಿಮಯ ಕಾನ್ಫರೆನ್ಸ್ ಅದು. ನಮ್ಮ ಮತ್ತು ಜಡ್ಜಸ್ ನಡುವೆ ನಡೀತಕ್ಕಂಥ ಒಂದು ಡಿಸ್ಕಷನ್, ಕಾನೂನುಬದ್ಧವಾದ ಚರ್ಚೆ ಅದು. ಅದನ್ನು ಅಡ್ಜುಡಿಕೇಶನ್ ಮಾಡ್ತಾರೆ ಜಡ್ಜಸ್ಸು. ಅಡ್ಜುಡಿಕೇಶನ್ ಅಂದ್ರೆ ಅರ್ಥ ಗೊತ್ತಿದೆಯಾ ನಿನಗೆ? ಲೀಗಲ್ ಜೂರಿಸ್ಪ್ರುಡೆನ್ಸ್ ಗೊತ್ತಿದೆಯಾ ನಿನಗೆ? ಧರ್ಮಶಾಸ್ತ್ರ ಗೊತ್ತಿದೆಯಾ ನಿನಗೆ? ಕುರಾನ್ ಗೊತ್ತಿದೆಯೇನೋ ನಿನಗೆ? ಆ ಸತ್ಯವ ಸತ್ಯಜಿತ್ ಗೊತ್ತಿದೆಯಾ? ಸತ್ಯಮೇವ ಗೊತ್ತಿದೆಯೇನೋ ನಿನಗೆ? ಆ ಭಗವದ್ಗೀತೆ ಗೊತ್ತಿದೆಯಾ ನಿನಗೆ? ಮಾಂಧಾತರಾಜನ ಪುರಾಣ ಗೊತ್ತಿದೆಯಾ ನಿನಗೆ? ದೇವಿ ಪುರಾಣ ಗೊತ್ತಿದೆಯಾ ನಿನಗೆ? ದೇವಿ ಪುರಾಣ ಒಂದು ನೂರು ಸರಿ ಓದಿರೋ ನಾನು, ಭಗವದ್ಗೀತೆನ ಐವತ್ತು ಸರಿ ಓದಿರೋ ನಾನು. ನಿನಗೇನು ಗೊತ್ತೈತಿ? ತಿಂಡಿ. ಬರೇ ವಿರೋಧಿಗಳಿಗೆ, ಬರೇ ವಿರೋಧಿಗಳಿಗೆ, ಬರೇ ಕೆಟ್ಟ ವಿರೋಧವಾದಂಥ ಮನಸ್ಥಿತಿ. ನಿನ್ನ ಮಿದುಳು, ನಿನ್ನ ರಕ್ತ, ನಿನ್ನ ಬ್ರೈನು, ನಿನ್ನ ಲಿವರು, ನಿನ್ನ ಕಿಡ್ನಿ ಎಲ್ಲ ಕಡೆನೂ ಸಹಿತ ಬರೇ ಸೇಡಿನ ಜ್ವಾಲೆ, ಬರೇ ಹಚ್ಚೋದು, ಬರೇ ಬೆಂಕಿ ಹಚ್ಚ ಕೆಲಸ ನಿಂದು. ಹಕ್ಕೆ ಇದ್ರ ಮೇಲೆ ನನ್ನ ಮೇಲೆ ಕೇಸ ಹಕ್ಕ ಏನ್ರಿ ಅದು? ಮನುಷ್ಯನಿಗೆ ಲಿಮಿಟ್ ಇರ್ಬೇಕು ಕೊಟ್ಟು. ಎಲ್ಲ ಚಾನೆಲ್ ನಾವು ಅವ ಹಂಗ ಮಾಡ್ತಾವು. ನಮ್ಮ ರಾಧಾ ಹಿರೇಗೌಡರ ದೊಡ್ಡ ದೊಡ್ಡ ಮನುಷ್ಯಳ ಅಂತ ಮಾಡಿದ್ದೆ ನಮ್ಮ ಅಕ್ಕ ರಾಧಕ್ಕ, ನೀ ದೊಡ್ಡ ಮನುಷ್ಯಳಲ್ಲ. ಕೋರ್ಟ್ನೊಳಗೆ ಅದು ಮರ್ಡರ್ ಕೇಸ್ ಇದ್ದಾಗ ಒಬ್ಬ ಸೆಲೆಬ್ರಿಟಿ ಇದ್ದ ಹೊತ್ತಿಗ ಅದ್ರ ಬಗ್ಗೆ ಮಾತಾಡ್ರಿ. ಮಾದಮ್ಮ ರೇಪ್ ಅಂಡ್ ಮರ್ಡರ್ ಆತಲ್ಲ, ಅವಾಗ ಯಾಕೆ ಮಾತಾಡ್ಲಿಲ್ಲ ನೀವು? ಪುತ್ರ ಒಂದು ಹುಡುಗಿ ರೇಪ್ ಆಗಿ ವೈರಲ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ ನೀವು? ಮನೀಷ ವಾಲ್ಮೀಕಿ ನಾಲ್ಗೆ ಕೊಯ್ದೆ ಯಾಕೆ ಮಾತಾಡ್ಲಿಲ್ಲ ನೀವು? ಗೌರಿ ಲಂಕೇಶ್ ಬಗ್ಗೆ ಇವತ್ತು ಮಾತಾಡೋದಲ್ಲ ಒಂದು ಹೆಣ್ಮಗಳಾಗಿ ರಾಧಕ್ಕ ನೀನು, ರಾಧಕ್ಕ ಹಿರೇಗೌಡ್ರು ಯಾಕೆ ಮಾತಾಡೋದಲ್ಲ ಲಂಕೆ ಗೌರಿ ಲಂಕೇಶ್ ಬಗ್ಗೆ?
ಮಾತಾಡೋದಾದ್ರೆ ಎಲ್ಲದರ ಬಗ್ಗೆ ಮಾತಾಡ್ರಿ, ಇಲ್ಲ ಅಂದ್ರೆ ಹೋಗ್ರಿ. ಏನ್ ಈ ದೇಶ ನಿಮ್ಮ ಇದರಿಂದ ನಡೆಯೋದಲ್ಲ. ಎಲ್ಲ ಹುಡುಗರು ಯೂಟ್ಯೂಬ್ ನೋಡ್ತಾರೆ ಈಗ, ನಿಮ್ ಚಾನಲ್ ನೋಡ್ತಾ ಇಲ್ಲ. ನೀವು ಮತ್ತೆ ಯೂಟ್ಯೂಬಿಗೆ ಬಂದಿರಿ, ನೀವು ನಿಮ್ ಚಾನಲ್ ನಡೆಯೋದಲ್ಲ ಅಂತ ಹೇಳಿ ನೀವು ಯೂಟ್ಯೂಬಿಗೆ ಬಂದಿದ್ದೀರಿ. ಅವನ ಟಿವಿ ಫೈವ್ ಇದಾನೋ ಪವರ್ ಟಿವಿನೋ ಅವರು ಚಲೋ ಅಂತ ಮಾಡಿದ್ದೆ. ಅವರ ದರ್ಶನ ನಮ್ಮ ಏನು ಅಲ್ರಿ, ವಿಚಾರಣೆಯಾಗಿ ಕೋರ್ಟ್ನ ಕನ್ವೆ ಕೋರ್ಟ್ನ ವಿಚಾರಣೆಯಾಗಿ ಜಜ್ಮೆಂಟ್ ಹೊರ ಬರ ಮಟ್ಟ ತಡ್ಕಣಕ್ ಆಕತ್ತಾ ಇಲ್ಲ ನಿಮಗೆ? ಏನು ಮೂರ್ ಮೂರು ತಿಂಗಳ ಹುಟ್ಟಿದಿರಿ ನೀವು? ಪ್ರೀ ಮೆಚೂರ್ ಆಗಿ ಒಬ್ಬೊಬ್ಬ ಒಬ್ಬೊಬ್ಬ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಲಾಯರ್ಗಳು ಹೇಳಕ್ ತಯಾರಿಲ್ಲ ಇದ್ರ ಬಗ್ಗೆ. ನೀವು ಹೇಳ್ತಾ ಇದೀರಲ್ಲ ಅರ್ಧಂಬರ್ಧ ಕಾನೂನು ಪಂಡಿತರ ನೀವು. ಯಾವನದಿರಿ ನೀವು ಕಾನೂನು ಪಂಡಿತರು? ಏನ್ ಬೇಕಂತ ಮಾತಾಡ್ತೀರಿ ನೀವು? ಏನು ಪತ್ರಕರ್ತರು ಅಂದ್ರೆ ಏನ್ ಹಂಗ ಇಲ್ಲಿ ಇದನ್ನ ಮಾಡಿಬಿಡ್ತೀರಿ? ಬರ್ರಿ ಹಂಗಾರ, ನನ್ನವ ಅದಾವು, ನನ್ನವು ಏನೇನದವು ಬರ್ರಿ ಹಿಡೀರಿ. ಹಾ, ದರ್ಶನ್ಗ ಎರಡನೇ ಹೆಂಡ್ತ್ಯಾ ಅವ್ರ ಸೆಟಪ್ಪ? ಯಾಕೆ ಸ್ನೇಹಿತೆ ಇರಬಾರ್ದ? ಗರ್ಲ್ ಫ್ರೆಂಡ್ ಇರಬಾರ್ದ? ನಿಮಗೆ ಗರ್ಲ್ ಫ್ರೆಂಡ್ಗಳು ಇಲ್ವಾ? ಅದರ ಬಾ, ನನಗೆ ಗರ್ಲ್ ಫ್ರೆಂಡ್ಸ್ ಅದಾರ, ಹೋಗಿ ಹಾಕ್ಬಾ ಹಾಕ್ಬಾ ನೋಡೋಣ ಟಿವ್ಯಾಗ ಎಷ್ಟು ಹಾಕ್ತಿದಿ. ಆಚೆಗೆ ಮಾನ ಮರ್ಯಾದೆ ಏನಾರ ಐತೆ? ನಾಚಿಕೆಗಲ್ಲ ಅಲ್ರಿ? ಪಾಪ ಆ ಇದಕ್ಕೆ ಹೋಗಿದಾರಲ್ರಿ, ಆ ಜೈಲ್ಗೆ ಹೋಗೈತ ಅಮ್ಮ, ಊಟನ ತಗೊಂಡು ಮಗನ್ ಕರ್ಕೊಂಡು ಜೈಲ್ಗೆ ಹೋದ್ರೆ ಆ ಅಮ್ಮ ವಿಜಯಲಕ್ಷ್ಮಿ ಅಲ್ಲಿ ಹೋಗಿ ಕ್ಯಾಮ್ರಾನ ಹೋಗಿ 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 ಮಕ್ಕಕ್ಕ ಹಿಡಿತಾರಲ್ಲ, ನಾಚಿಕೆಗಲ್ಲ ಇವ್ರಿಗೆ? ಇದ ಪತ್ರಕರ್ತ ಇದು. ಆ ಜೈಲಿಗೆ ಇವ್ರು ಕಾರ್ ಹೋತು, ಹೋದ್ರು ಬಂದ್ರು, ಇಷ್ಟನಪ್ಪ. ಆ ವಿಜಯಲಕ್ಷ್ಮಿ ಅವರು ಜೈಲಿಗೆ ಹೋಗಿ ಅವರ ಯಜಮಾನರನ್ನ ಭೇಟಿಯಾಗಿ ಮಾತುಕತೆ ಮಾಡಿ ಬಂದ್ರು. ಹೌದಾ? ನಿಮ್ಮ ಮನೆಗೆ ಯಾರ ಜೈಲಿನಾಗಿದ್ದಾಗ ಅವಾಗ ಯಾರ ಬಂದು ಕ್ಯಾಮ್ರಾ ಹಿಡಿದ್ರೆ ಮಕ್ಕಕ್ಕೆ ಹೊಡಿತೀರಿ, ಮಕ್ಕಕ್ಕೆ ಹೊಡಿತೀರಿ. ಇದು ಹುಲಿ ಒಳಗಿದೆ, ಕೇಸ್ ಅಂತದಿದೆ. ಸಂಯಮದಿಂದ ಇರ್ತೀವಿ ನಾವು. ಸಂಯಮ ಕಳ್ಕೊಂಡದಕ್ಕೇ ಇದು ಹೆಂಗಾಗಿರೋದು. ದರ್ಶನ್ ನನ್ನ ಮಾತು ಕೇಳಿದ್ರೆ, ಸಂಯಮ ಕಳ್ಕೊಳ್ಳದೆ ಇದ್ದಿದ್ರೆ ಇದು ಹಿಂಗೆ ಆಗ್ತಿದ್ದಿಲ್ಲ, ಬಿಟ್ಟೋಗಿರಪ್ಪ ಅಂತಿದ್ವಿ. ಹೌದಾ? ಏನಾಗಿದೆ, ಇನ್ನೇನು ಆಗಿದೆ ನ್ಯಾಯಾಲಯದಲ್ಲಿ ಅದೆಲ್ಲ ಇದು ಆಗಬೇಕು, ಪ್ರೂವ್ ಆಗಬೇಕು, ನ್ಯಾಯಾಲಯದಿಂದ ಆದೇಶ ಬರಬೇಕು, ಆಗ ನಾವು ಅದಕ್ಕೆ ಆಗ್ಬೇಕು. Hundred percent three not two prove ಆಗೋದಿಲ್ಲಪ್ಪ ಕೋರ್ಟ್ನಾಗ. ಯಾಕೆಂದ್ರೆ ಇಂಟೆನ್ಷನಲ್ ಮರ್ಡರ್ ಅಲ್ಲ ಅಲ್ಲ ಅದು ಇಂಟೆನ್ಷನಲ್ ಮರ್ಡರ್ ಅಲ್ಲ ಅಲ್ರಿ ಅದು. ತ್ರೀ not two ಬರೋದೇ ಎಲ್ಲ ಅದ್ರಾಗ. ಪೊಲೀಸರು ಹಾಕಿರ್ತಾರ ಚಾರ್ಜ್ ಶೀಟ, ಪೊಲೀಸರು ಚಾರ್ಜ್ ಶೀಟ್ ಹಾಕ್ತಾರ, ಪೊಲೀಸರು ಏನೇನು ಹಾಕ್ತಾರ ಹಾಕೇಳಿ ತಗೊಂಬರ್ಲಿ ಅಂತಾರ ಕೋರ್ಟ್ನ್ಯಾಗ. ಕೋರ್ಟ್ನ್ಯಾಗ ಹಂಗ ಏನ್ ಹಂಗ ಒಂದ ಕುಡುಪ್ಲಿ ವಕೀಲ ಮೇಲೆ ಹಿಂಗ ಹಾಕಿ ಕೂಡಲೇ ಹಿಂಗ ಗಲ್ ಶಿಕ್ಷೆ ಕೊಡೋದಲ್ಲ.
ಹನುಮಕ್ಕನವರ, ನಿನ್ನ ಸಾಕ್ಷಿ ಮೇಲೆ ಇಲ್ಲ ಅಲ್ಲ. Media evidence are not considerable. Nineteen eighty five criminal law journal ಇದೆ. Nineteen eighty five criminal law journal I L R ನೊಳಗೆ ಹೇಳಿದ್ದಾರೆ, paper cuttings, media news are not considerable in the evidence. ಸಾಕ್ಷಿಯಾಗಿ ನಿಮ್ಮ ಪತ್ರಿಕೆಗಳನ್ನ, ನಿಮ್ಮ ಮೀಡಿಯಾದ ಕ್ಲಚ್ಗಳನ್ನ ಕ- ಸಾಕ್ಷಿಯಾಗಿ ಕನ್ಸಿಡರ್ ಮಾಡಕ್ ಬರೋದಿಲ್ಲ. ಆದ್ರೆ ನಿಮ್ಮ ಮೇಲೆ ಡಿಫಮೇಟ್ರಿ ಹಾಕಿ ಕೋಟ್ಯಾನ್ ಗಂಟ್ಲೆ ಪರಿಹಾರ ಕೇಳುವಾಗ ಅಜಿತ್ನ ಮೇಲೆ ಕೋಟ್ಯಾನ್ ಗಂಟ್ಲೆ ಪರಿಹಾರ ಕೇಳೇ ಕೇಳ್ತಾರ. ಒಂದು ಐನೂರು ಕೋಟಿ ಕೋಟಿನ ಪರಿಹಾರವನ್ನ ನಿಮ್ಮ ಚಾನಲ್ಲು ಮತ್ತು ನಿನ್ನ ಮೇಲೆ ಕೇಳ್ತಾರೆ. ಯಾರು ಕೇಳಿದ್ರೆ ನಾ ಕೇಳ್ತೇನೆ, ನಾ ಹಾಕ್ತೇನೆ, ನಾನು ಹಾಕ್ತೇನೆ ನಿನ್ನ ಮೇಲೆ ಕೇಸ್. ಪರಿಹಾರ ಕೇರಿ ಡಿಫಾಮೇಟ್ರಿ ಹಾಕೇ ಹಾಕ್ತಾನೆ. ಯಾಕಂದ್ರೆ ನಿನ್ನೆ ಏನು ಹೇಳಿದಿ? ಕೊಲೆ ಮಾಡಿದಾನೆ ಅಂತ ಹೇಳಿದಿ. ಕೊಲೆ ಆರೋಪ ಅನ್ನೋ ತಪ್ಪಿಲ್ಲ, ಕೊಲೆ ಮಾಡಿದಾನೆ ಅಂತ ಹೇಳ್ತಾನ. ಆ ಜಡ್ಜ ನೀನು ಡಿಕ್ಲೇರ್ ಮಾಡಿಬಿಟ್ಟಿದ್ಯಾ? ಕೊಲೆ ಪ್ರೂವ್ ಆಗೋತಾ? ತ್ರಿನಾಟು ಪ್ರೂವ್ ಆಗೋತಾ? ಹೊಟ್ಟಿಗೆ ತಿಂತಿದಿ? ಆ ಕಾನೂನು ತಜ್ಞರ ತಲೆ ತಗ್ಸ್ಕೊಂಡಿರ್ಬೇಕಾ? ವಕೀಲರಿಗಿಂತ ಹೆಚ್ಚ ನೀನು? ಜೈ ಹಿಂದ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಟು ಆಲ್.